ಪ್ಯಾಲೆಸ್ತೀನರನ್ನು ಓಡಿಸಿದ ಇಸ್ರೇಲ್, ಕಟ್ಟಡದ ಕೆಲಸಕ್ಕೆ ಭಾರತದ ಕಾರ್ಮಿಕರು. ಬಂಡುಕೋರರು ಹಾಗೂ ಉಗ್ರ ಸಂಘಟನೆಗಳ ವಿರುದ್ಧ ಇಸ್ರೇಲ್ ಸಮರವು ಮುಂದುವರೆದಿದೆ. 2023ರ ಅಕ್ಟೋಬರ್ 7ರಂದು ಹಮಾಸ್ ಬಂಡುಕೋರರು ಇಸ್ರೇಲ್ ನೆಲದಲ್ಲಿ ಹಾಗೂ ಗಡಿ ಭಾಗದಲ್ಲಿ ಅಟ್ಟಹಾಸ ಮೆರೆದಿದ್ದರು. ಅದರ ಬೆನ್ನಲ್ಲೇ ಪ್ಯಾಲೆಸ್ತೀನಿಯರು ಇಸ್ರೇಲ್ನಲ್ಲಿ ಕೆಲಸ ಮಾಡುವುದು, ಗಡಿ ದಾಟಿ ಬರುವುದಕ್ಕೆ ನಿರ್ಬಂಧ ಹೇರಲಾಗಿತ್ತು. ಮುಖ್ಯವಾಗಿ ಕಟ್ಟಡ ನಿರ್ಮಾಣ ಕಾಮಗಾರಿಗಳಲ್ಲಿ ಈಗ ಪ್ಯಾಲೆಸ್ತೀನಿಯರ ಸ್ಥಾನವನ್ನು ಭಾರತೀಯ ಕಾರ್ಮಿಕರು ತುಂಬಿದ್ದಾರೆ. ಸುಮಾರು 16,000 ಭಾರತೀಯ ಕಾರ್ಮಿಕರು ಇಸ್ರೇಲ್ ಅನ್ನು ಕಟ್ಟುವ ಕೆಲಸಗಳಲ್ಲಿ ತೊಡಗಿದ್ದಾರೆ. ಇಸ್ರೇಲ್ನ ಆಗಸದಲ್ಲಿ ಆಗಾಗ್ಗೆ ಕೇಳಿಬರುವ ಸೈರನ್ಗಳು, ಕ್ಷಿಪಣಿಗಳ ಮೊರೆತಗಳ ನಡುವೆ ಸಾವಿರಾರು ಮಂದಿ ಭಾರತೀಯರು ಇಸ್ರೇಲ್ ನೆಲದಲ್ಲಿ ಕಟ್ಟಡ ನಿರ್ಮಾಣ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸೈರನ್ ಮೊಳಗುತ್ತಿದ್ದಂತೆ ಸುರಕ್ಷಿತ ಜಾಗಗಳಿಗೆ ಹೋಗಿ ಅಡಗಿ ಕೂರುವುದು ಈಗ ಬಹುತೇಕ ಸಾಮಾನ್ಯ ಸಂಗತಿಯಂತಾಗಿದೆ. ಒಂದು ಕಡೆ ಯುದ್ಧ ಹಾಗೂ ದಾಳಿಗಳು ನಡೆಯುತ್ತಿದ್ದರೆ ಮತ್ತೊಂದು ಕಡೆ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿವೆ. ಇಲ್ಲಿ ಕೆಲಸ ಮಾಡುತ್ತಿರುವ ಹೆಚ್ಚಿನ ಭಾರತೀಯರು ಪ್ರಜೆಗಳಿಗೆ ಇಸ್ರೇಲ್ನ ಪರಿಸ್ಥಿತಿಗಳು ತೀರಾ ಹೊಸದು. 2023ರಲ್ಲಿ ಹಮಾಸ್ ಬಂಡತನದಿಂದ ದಾಳಿ ಹಾಗೂ ಅಪಹರಣಗಳನ್ನು ಮಾಡದೇ ಹೋಗಿದ್ದರೆ ಈಗಲೂ ಅರಬಿಕ್ ಮಾತನಾಡುವ ಪ್ಯಾಲೆಸ್ತೀನಿಯರು ಇಸ್ರೇಲ್ನೊಳಗೆ ತುಂಬುತ್ತಿದ್ದರು. ಆದರೆ ಈಗ ಭಾರತದ ಹಿಂದಿ ಭಾಷೆ ಹಾಗೂ ಚೀನಾದ ಮ್ಯಾಂಡರಿನ್ ಕೇಳಿಬರುತ್ತಿದೆ. ಗಾಜಾ ಪಟ್ಟಿಯಲ್ಲಿ ಶುರುವಾದ ಹಮಾಸ್ ಇಸ್ರೇಲ್ ಸಂಘರ್ಷವು ನಂತರದಲ್ಲಿ ಲೆಬನನ್ವರೆಗೂ ತಲುಪಿತ್ತು. ಹೆಜ್ಬೊಲ್ಲಾ ಬಂಡುಕೋರರ ಅಡಗುತಾಣಗಳನ್ನು ಹುಡುಕಿ ಹುಡುಕಿ ಇಸ್ರೇಲ್ನ ಪಡೆಗಳು ಧ್ವಂಸ ಮಾಡಿದವು. ಹಲವು ಸುರಂಗಗಳು, ಕ್ಷಿಪಣಿಗಳ ಸಂಗ್ರಹ ಹಾಗೂ ಬಂಡುಕೋರರ ನಾಯಕರುಗಳನ್ನು ಕ್ಷಿಪಣಿಗಳ ಮೂಲಕ ಒಡಿಸ್ ಮಾಡಲಾಯಿತು. ಅದರ ಜೊತೆಗೆ ಯೆಮೆನ್ನಲ್ಲೂ ಹೌತಿ ಬಂಡುಕೋರರ ವಿರುದ್ಧ ಇಸ್ರೇಲ್ ಸಂಘರ್ಷಕ್ಕಿಳಿಯಿತು. ಈ ಎಲ್ಲ ಸಂಘರ್ಷಗಳು ತಾರಕಕ್ಕೇರುತ್ತಿದ್ದಂತೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಭಾರತದಿಂದ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸಕ್ಕಾಗಿ ಕಾರ್ಮಿಕರು ಹಾಗೂ ತಜ್ಞರನ್ನು ಕಳಿಸಿಕೊಡುವಂತೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮನವಿ ಮಾಡಿದ್ದರು. ಅನಂತರ ಒಂದು ವರ್ಷದಲ್ಲಿ ಸುಮಾರು 16,000 ಭಾರತೀಯರು ಇಸ್ರೇಲ್ ತಲುಪಿದ್ದಾರೆ. ಸೈರನ್ ಆಗ್ತಿದ್ದಂತೆ ನೆಲದಡಿಯ ಸುರಕ್ಷಿತ ಸ್ಥಳಗಳಿಗೆ ಕಾರ್ಮಿಕರು ಓಡುತ್ತಾರೆ. ಸೈರನ್ ಸದ್ದು ನಿಲ್ಲುತ್ತಿದ್ದಂತೆ ಮತ್ತೆ ಕೆಲಸ ಶುರು ಮಾಡಿಕೊಳ್ಳುತ್ತಾರೆ. ಇದು ನಿತ್ಯವೂ ನಡೆದೇ ಇರುತ್ತದೆ. ಭಾರತದಲ್ಲಿ ಗಳಿಸುವುದಕ್ಕಿಂತಲೂ 3 ಪಟ್ಟು ಹೆಚ್ಚಿನ ವೇತನವನ್ನು ಕಾರ್ಮಿಕರು ಇಸ್ರೇಲ್ನಲ್ಲಿ ಗಳಿಸುತ್ತಿದ್ದಾರೆ. ಇದೇ ಕಾರಣಕ್ಕಾಗಿಯೇ ಸಾವಿರಾರು ಕಿಲೋಮೀಟರ್ ದೂರದ ಯುದ್ಧ ಪೀಡಿತ ದೇಶದಲ್ಲೂ ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ. ಭವಿಷ್ಯಕ್ಕೆ ಒಂದಿಷ್ಟು ಉಳಿತಾಯ ಹಾಗೂ ಕುಟುಂಬದ ಅಗತ್ಯತೆಗಳನ್ನು ತೀರಿಸಲು ಇಲ್ಲಿ ದುಡಿಯುವ ದುಡ್ಡು ಉಪಯೋಗವಾಗಲಿ ಅನ್ನೋದು ಅವರ ಯೋಚನೆ. ಇಸ್ರೇಲ್ ಇನ್ನು ಸಾವಿರಾರು ಜನರನ್ನು ಕರೆಸಿಕೊಳ್ಳಲು ಸಿದ್ಧತೆ ನಡೆಸಿದೆ.
ಲಕ್ಷಾಂತರ ಭಾರತೀಯರಿಗಿಲ್ಲ ಪೂರ್ಣಾವಧಿಯ ಕೆಲಸ. ಇಸ್ರೇಲ್‌ನಲ್ಲಿ ಸಾವಿರಾರು ಕಾರ್ಮಿಕರಿಗಿದೆ ಡಿಮ್ಯಾಂಡ್. ಭಾರತದ ಆರ್ಥಿಕತೆಯು ವೇಗವಾಗಿ ಬೆಳೆಯುತ್ತಿದೆ ಹಾಗೂ ಈಗಾಗಲೇ ಭಾರತವು ಜಗತ್ತಿನ 5ನೇ ಅತಿದೊಡ್ಡ ಆರ್ಥಿಕತೆಯಾಗಿ ಬೆಳೆದಿದೆ. ಆದರೆ ಲಕ್ಷಾಂತರ ಮಂದಿ ಭಾರತೀಯರಿಗೆ ಪೂರ್ಣಾವಧಿಯ ಕೆಲಸಗಳು ಪೂರೈಸಲು ಪರಿತಪಿಸುತ್ತಿದೆ. ಕೆಲಸ ಹುಡುಕಿ 10 ವರ್ಷಕ್ಕೂ ಹೆಚ್ಚು ಸಮಯದಿಂದ ಭಾರತೀಯರು ಇಸ್ರೇಲ್ಗೆ ತೆರಳುತ್ತಿರುವುದು ನಡೆಯುತ್ತಲೇ ಇದೆ. ಇಸ್ರೇಲ್‌ನಲ್ಲಿ ಹಿರಿಯ ನಾಗರಿಕರನ್ನು ನೋಡಿಕೊಳ್ಳುವ ಕೇರ್ ಟೇಕರ್ಗಳಾಗಿ, ವಜ್ರದ ವ್ಯಾಪಾರಿಗಳಾಗಿ ಹಾಗೂ IT ಉದ್ಯೋಗಿಗಳಾಗಿಯೂ ಸಾವಿರಾರು ಜನರು ಕೆಲಸ ಮಾಡುತ್ತಿದ್ದಾರೆ. ಆದರೆ ಗಾಜಾದಲ್ಲಿ ಸಂಘರ್ಷ ಶುರುವಾದ ನಂತರದಲ್ಲಿ ಕಟ್ಟಡ ನಿರ್ಮಾಣಕ್ಕೂ ಭಾರತದಿಂದ ಕಾರ್ಮಿಕರನ್ನು ಕರೆಸಿಕೊಳ್ಳಲಾಗುತ್ತಿದೆ. ಭಾರತ ಮತ್ತು ಇಸ್ರೇಲ್ ನಡುವೆ ಉತ್ತಮ ಸಂಬಂಧ ಹೊಂದಿರುವುದರಿಂದ ಸಾವಿರಾರು ಭಾರತೀಯರಿಗೆ ಕೆಲಸ ಪಡೆಯುವುದು ಸುಲಭವಾಗಿದೆ. ಹಲವು ಏಜೆನ್ಸಿಗಳು ಭಾರತೀಯ ಕಾರ್ಮಿಕರನ್ನು ಇಸ್ರೇಲ್ಗೆ ಕಳುಹಿಸುತ್ತಿದೆ. ಯುದ್ಧಕ್ಕೂ ಮುಂಚೆ ಇಸ್ರೇಲ್‌ನಲ್ಲಿ 80,000 ಪ್ಯಾಲೆಸ್ತೀನಿಯರು ಕಟ್ಟಡದ ಕೆಲಸದಲ್ಲಿ ತೊಡಗಿಕೊಂಡಿದ್ದರು. ಅವರ ಜೊತೆಗೆ 26,000 ವಿದೇಶಿಯರು ಕೆಲಸ ಮಾಡುತ್ತಿದ್ದರು. ಆದರೆ ಈಗ ಭಾರತೀಯರು ಸೇರಿದಂತೆ 30,000 ಕಾರ್ಮಿಕರು ಮಾತ್ರ ಕೆಲಸ ಮಾಡುತ್ತಿದ್ದಾರೆ. ಹಾಗಾಗಿ ಇನ್ನು ಸಾವಿರಾರು ಕಾರ್ಮಿಕರಿಗೆ ಇಸ್ರೇಲ್‌ನಲ್ಲಿ ಕೆಲಸ ಮಾಡಲು ಅವಕಾಶವಿದೆ. ಆದರೆ ಕೆಲಸಕ್ಕೆ ಬೇಕಾದ ಕೌಶಲ್ಯತೆ ಕೂಡ ಇರಬೇಕಾಗುತ್ತದೆ.